ಲಾರೆನ್ಸ್ ಬಿಷ್ಣೋಯಿ ಗ್ಯಾಂಗ್ ಎಂದು ಆರೋಪಿ ಧಮಕಿಯನ್ನ ಹಾಕ್ತಾ ಇದ್ದ. ಆರೋಪಿ ನೂರ್ ಅಹಮದ್ ವಿರುದ್ಧ ಇದೀಗ ದೂರು ದಾಖಲಾಗಿದೆ. ವಂಚನೆಗೆ ಒಳಗಾಗಿದ್ದಂತಹ ಚೋಟಾ ಸಾಬ್ ಎಂಬ ವ್ಯಕ್ತಿ ಇದೀಗ ದೂರನ್ನ ದಾಖಲಿಸಿದ್ದಾರೆ. ಗೋವಿಂದನಗರ ಪೊಲೀಸ್ ಠಾಣೆಯಲ್ಲಿ ಇದೀಗ ದೂರು ದಾಖಲಾಗಿದೆ. ಇತ್ತೀಚಿನ ದಿನಗಳಲ್ಲಿ ಈ ವಂಚನೆ ಪ್ರಕರಣಗಳು ಏನಿದ್ದಾವೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ಜನರು ಯಾಕೆ ಇಂಥವರನ್ನ ನಂಬ್ತಾರೆ ಅನ್ನುವ ಪ್ರಶ್ನೆ ಕೂಡ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇದೆ. ಈತ ಕೋಟಿ ಕೋಟಿ ವ್ಯವಹಾರವನ್ನ ಮಾಡ್ತಾ ಇದ್ದ ಎನ್ನುವ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ.
ಸರ್, ಒಂದು ಕಂಪ್ಲೇಂಟ್ ನಾವು ಕೊಟ್ಟಿದ್ದೀವಿ ಗೋವಿಂದರಾಜನಗರ ಸ್ಟೇಷನ್ ಅಲ್ಲಿ. ಈ ಕಂಪ್ಲೇಂಟ್ ಏನಂದ್ರೆ, ನಮ್ಮ ಕ್ಲೈಂಟು ಬೀದಿ ವ್ಯವಹಾರ ಮಾಡೋದು, ಡೈಲಿ ವೇಜಸ್. ತಿಂಗಳಿಗೆ ಅಮ್ಮಮ್ಮ ಅಂದ್ರೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ದುಡಿಬೋದು ಇವನು. ಇವನ್ ಮೇ ಏನಾಗತ್ತಂದ್ರೆ, ಒಂದು ಲೋನ್ ಬೇಕಾಗಿರುತ್ತೆ ಇವನಿಗೆ. ಲೋನ್ ಬೇಕಾಗಿತ್ತು, ಏನು ಬಿಸ್ನೆಸ್ ಸ್ವಲ್ಪ ಡೆವಲಪ್ಮೆಂಟ್ ಮಾಡೋಣ ಅಂತೂ ಎರಡ್ ಸಾವಿರದ ಹದಿನಾಲ್ಕಲ್ಲಿ ಒಂದು ಯಾವುದೋ ಒಂದು ಪೋಸ್ಟರ್ ನೋಡಿಕೊಂಡು ಚಾಮರಾಜಪೇಟೆ ಲಿಮಿಟ್ಸ್ಗೆ ಹೋಗಿ ಭೇಟಿ ಮಾಡ್ತಾನೆ ಒಂದು ನೂರ್ ಅಹಮದ್ ಅಂತ. ಭೇಟಿ ಮಾಡಿಸ್ಕೊಂಡು ಇವ್ರದ್ದು docu document Aadhaar card, PAN card ಎಲ್ಲ ಕೊಡ್ತಾನೆ. ಕೊಟ್ಟು ನನಗೆ ಐದು ಲಕ್ಷ ರೂಪಾಯಿ ಲೋನ್ ಬೇಕಂತ ಕೇಳಿದ್ರೆ, ಆಯಿತು ನಾನು ಮಾಡ್ಕೊಡ್ತೀನಿ ಅಂತ ಎಲ್ಲ ಬ್ಯಾಂಕ್ದು ಫಾರ್ಮ್ಸ್ ಇದೆ ಅಲ್ಲ, ಇವನಿಗೆ ಅಷ್ಟೊಂದು ಓದೋಕ್ಕೆ ಬರಲ್ಲ. ಬ್ಯಾಂಕ್ ಫಾರ್ಮ್ಸಲ್ಲಿ ಎಲ್ಲ ಸಿಗ್ನೇಚರ್ಸ್ ತಗೋ, ಸುಮಾರು ಒಂದು ಹತ್ತು ಇಪ್ಪತ್ತು ಫಾರ್ಮ್ಸಲ್ಲಿ ಸಿಗ್ನೇಚರ್ಸ್ ತಗೋತಾನೆ. ಮತ್ತು ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಎಲ್ಲ ತಗೊಂಡು, ಆಯಿತು ಒಂದು ಹದಿನೈದು ದಿವಸ ಆದಮೇಲೆ ನಿಮಗೆ ಲೋನ್ ಕೊಡ್ತೀನಿ ಅಂತ ಹೇಳಿ ಕಳಿಸ್ಬಿಡ್ತಾನೆ. ಇವ್ರು ಆಯ್ತು, ಹದಿನೈದು ದಿವಸ ಆದಮೇಲೆ ವಾಪಸ್ ಹೋಗಿ ಕೇಳ್ತಾನೆ, ಲೋನ್ ಎಲ್ಲಿ ಆಗಿಲ್ಲ, ಇಲ್ಲ ಆಗ್ತಾ ಇದೆ ಅಂತ ಹೇಳ್ತಾನೆ. ಮತ್ತೆ ಮತ್ತೆ ಲೋನೇ ಮಾಡಿಕೊಡಲ್ಲ. ಸುಮಾರು ಸತಿ ಅವ್ನು ಹೋಗಿ ಬೆದರಿಕೆ ಕೊಡ್ತಾನೆ ಅಂತ, ನಾವು ಸುಮಾರು ದೊಡ್ಡ ಗ್ಯಾಂಗ್ ಇರೋದು, ಇದೇ ರೀತಿ ನಾವು ಕೆಲಸ ಮಾಡೋದು, ನೀನು ಏನು ಮಾಡ್ಕೊಳಕ್ಕಾಗಲ್ಲ, ನನಗೆ ಏನು ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳ್ತಾನೆ. ಇವ್ರಿಗೆ ಬೆದರಿಕೆ ಕೊಟ್ಟು ಯಾವ ಗ್ಯಾಂಗ್ ಅಂತ ಕೇಳಿದ್ರೆ, ಲಾರೆನ್ಸ್ ಬಿಷ್ಣೋಯ್ ಗ್ಯಾಂಗ್ ಅವರು ನನ್ನ ಮೆಂಬರ್ ಒಬ್ಬ ಅಂತ ಹೇಳ್ತಾನೆ ಅಂತ ಇವನು. ಇವನಿಗೆ ಬೆದರಿಕೆ ಆಗಿ ಸುಮಾರು ಹಂಗೆ ಬಿಟ್ಬಿಡ್ತಾನೆ, ಹಂಗೆ ಹೋಗುತ್ತೆ, ಅದು ಏನು ಗೊತ್ತಾಗಲ್ಲ. ಈಗ ಒಂದು ನಾಲ್ಕೈದು ತಿಂಗಳ ಹಿಂದೆ ಒಂದು ನೋಟಿಸ್ ಬರುತ್ತೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇಂದ ನಮ್ಮ ಕ್ಲೈಂಟ್ಗೆ.
ಏನ್ ಸರ್ ನಿಮ್ಮ ಕ್ಲೈಂಟ್ ಹೆಸರು?
ಏಳು, ನಮ್ಮ ಕ್ಲೈಂಟ್ ಹೆಸರು ಚೋಟೆ ಸಾಬ್ ಅಂತ. ಏಳು ಕೋಟಿ ರೂಪಾಯಿ ನೋಟಿಸ್ ಬಂದಿದೆ. ಇವ್ರಿಗೆ ಶಾಕ್ ಆಗುತ್ತೆ, ಏನಪ್ಪ ನಾನು ಮಾಡೋದು ಚಿಕ್ಕ ಪುಟ್ಟ ಕೆಲಸ, ನನಗೆ ಯಾಕೆ ಏಳು ಕೋಟಿ ರೂಪಾಯಿ ನೋಟಿಸ್ ಬಂದಿದೆ ಅಂತ. ಇವ್ರು ಹೋಗಿ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ ಹೇಳ್ತಾರೆ, ಸರ್ ನಾನು ಮಾಡೋದು ಬೀದಿ ವ್ಯಾಪಾರ, ನನಗೆ ಏನು ಏಳು ಕೋಟಿ ರೂಪಾಯಿ ಕಳಿಸಿರೋದು ಅಂತ. ನಿಮ್ದು ಅಕೌಂಟ್ಸಲ್ಲಿ ಟ್ರಾನ್ಸಾಕ್ಷನ್ ಆಗಿದೆ, ಬೇರೆ ಬೇರೆ ಅಕೌಂಟ್ಸ್ ಇದೆ ನಿಮ್ಮದು. ಇವ್ರಿಗೆ ಗೊತ್ತಿಲ್ಲ ಅಕೌಂಟ್ಸ್ ಓಪನ್ ಆಗಿಬಿಟ್ಟಿದೆ, ಇದರಲ್ಲಿ ಬ್ಯಾಂಕ್ದು ಕೈವಾಡ ಇದೆ, ಬ್ಯಾಂಕ್ ಅಫಿಷಿಯಲ್ಸ್ ಇನ್ವಾಲ್ವ್ಮೆಂಟ್ ಇದೆ, ಸುಮಾರು ಜನ ಇನ್ನು ಇನ್ವಾಲ್ವ್ಮೆಂಟ್ ಇದೆ. ಈ ಕ್ಲೀನಾಗಿ ಇನ್ವೆಸ್ಟಿಗೇಟ್ ಪೊಲೀಸರು ಮಾಡಿದ್ರೆ ಗೊತ್ತಾಗುತ್ತೆ. ಸರ್, ಒಂದು ಕಂಪ್ಲೇಂಟ್ ನಾವು ಕೊಟ್ಟಿದ್ದೀವಿ ಗೋವಿಂದರಾಜನಗರ ಸ್ಟೇಷನ್ ಅಲ್ಲಿ. ಈ ಕಂಪ್ಲೇಂಟ್ ಏನಂದ್ರೆ, ನಮ್ಮ ಕ್ಲೈಂಟು ಬೀದಿ ವ್ಯವಹಾರ ಮಾಡೋದು.